ನಮಸ್ಕಾರ ಗೆಳೆಯರೆ, ಲೋಕದಲ್ಲಿ ಪ್ರತಿಯೊಬ್ಬರಿಗೂ ಸಂತಾನ ಪ್ರಾಪ್ತಿ ಆಯಿತೆಂದರೆ ಅಪಾರ ಸಂತೋಷ. ಅದರಲ್ಲೂ ಗಂಡು ಸಂತಾನವೆಂದರೆ ಮೋಕ್ಷವೇ ಆಯಿತೇನೋ ಅನ್ನುವಷ್ಟರ ಮಟ್ಟಿನ ಸಂತೋಷ. ಆದರೆ ಹೆಣ್ಣು ಸಂತಾನವಾದರೆ ಅಲ್ಪ ಸಂತೋಷ. ಕೆಲವರಿಗಂತೂ ಹೆಣ್ಣೇ ಎಂಬ ನಿರುತ್ಸಾಹದ ಮಾತು. ಇನ್ನು ಕೆಲವರು ಗರ್ಭದಲ್ಲೇ ಯಾವ ಕೂಸೆಂದು ತಿಳಿದು ಹೆಣ್ಣಾದರೆ ಗರ್ಭಪಾತವನ್ನೇ ಮಾಡಿಸಿಕೊಳ್ಳುವಷ್ಟು ಕ್ರೂರತನ, ಕಠೋರ ಹೃದಯ. ಹೆಣ್ಣು ಕನಿಷ್ಠಳೆ ಎಂಬ ವಿಷಯದ ಬಗ್ಗೆ ನಿಮ್ಮ ಮುಂದೆ ಚಿಕ್ಕದಾಗಿ ಮಾಹಿತಿಯನ್ನು ಹಂಚಿಕೊಳ್ಳೋಕೆ ಇಷ್ಟಪಡ್ತೀನಿ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ vedasamskruti ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹೊಸ ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಗೆಳೆಯರೇ, ಮೈಥುನ ಸೃಷ್ಟಿಯಲ್ಲಿ ಗಂಡು ಹೆಣ್ಣು ಇಬ್ಬರ ಪಾಲು ಉಂಟು. ಇಬ್ಬರ ಗುಣಗಳು ವಂಶಕ್ಕೆ ಕೊಡುಗೆಯೇ. ಇಂದು ನಾವೆಲ್ಲ ಮಾನವರಾಗಿದ್ದೇವೆ ಅಂದರೆ ದಕ್ಷ ಪುತ್ರಿಯರ ಕೊಡುಗೆ ಎಂದೇ ಹೇಳಬೇಕು. ದಕ್ಷ ಪ್ರಜಾಪತಿಗೆ 11,000 ಗಂಡು ಮಕ್ಕಳನ್ನ ಪಡೆದರೂ ಹರಿಸಂಕಲ್ಪದಂತೆ ವಂಶವೃದ್ಧಿಗೆ ಸಹಕಾರ ಆಗಲಿಲ್ಲ. ಆದರೆ 60 ಜನ ಹೆಣ್ಣು ಮಕ್ಕಳು ಸಂತತಿಯೇ ಜಗತ್ತಿಗೆಲ್ಲ ಕಾರಣವಾಯಿತು. ಇಂತಹ ಹೆಣ್ಣು ಮಕ್ಕಳನ್ನ ಪಡೆದ ದಕ್ಷನೇ ಸೌಭಾಗ್ಯವಂತನು. ಅದಕ್ಕಾಗಿಯೇ ಭಾಗವತ ವ್ಯಾಖ್ಯಾನಕಾರರು ಮೇಲಿನ ದಕ್ಷ ಸಂತತಿಯ ವಿವರಣೆ ಕೊಡುವ ಪೀಠಿಕೆಯಲ್ಲಿ ಸ್ತ್ರೀಣಾಂ ಪ್ರದಾನ ಕರ್ಮೈವ ಯಥೋಪನಯನಂ ತಥಾ ಪುತ್ರಾತ್ ಶತಗುಣಂ ಪುತ್ರೀಯದೇ ಪಾತ್ರೇ ಪ್ರದೀಯತ್ ಎಂಬ ಧರ್ಮಶಾಸ್ತ್ರದ ಮಾತನ್ನ ಉಲ್ಲೇಖಿಸಿದ್ದಾರೆ. ಸ್ನೇಹಿತರೆ, ಹೆಣ್ಣು ಮಕ್ಕಳಿಗೆ ವಿವಾಹ ಕರ್ಮವೇ ಉಪನಯನವಿದ್ದಂತೆ. ಅಂದರೆ ಉಪನಯನ ಹೇಗೆ ಗಂಡು ಮಕ್ಕಳಿಗೆ ಉಪ ಅಂದರೆ ಭಗವಂತನ ಸಮೀಪಕ್ಕೆ, ನಯನ ಅಂದರೆ ಹೊಂದಿಸುವಂತಹ ಉತ್ತಮ ಸಾಧನೆ, ತದ್ವತ್ ಅಂದರೆ ಎರಡೂ ಮೋಕ್ಷೋಪಯೋಗಿಯಾದ ಮುಖ್ಯ ಕರ್ಮಗಳೇ. ಯಾವಾಗ ಉಪನೀತನು ವೇದ ತತ್ವರನಾಗಿ ವಿದ್ಯುಕ್ತ ಕರ್ಮಗಳಿಂದ ಸಾರ್ಥಕಪಡಿಸಿಕೊಂಡಾಗ, ಹಾಗೆ ಸ್ತ್ರೀಯು ಕೇವಲ ವಿವಾಹ ಕರ್ಮದಿಂದಲ್ಲ, ಯೋಗ್ಯನಾದ ವರನಿಗೆ ವಿದ್ಯುಕ್ತವಾಗಿ ಪ್ರದಾನ ಮಾಡಲ್ಪಟ್ಟಾಗ. ಇದರಿಂದ ಕನ್ಯಾ ಪ್ರದಾನಕ್ಕೆ ಯೋಗ್ಯನಾದ ವರನಿಗಾಗಿ ಅನ್ವೇಷಣೆ ಬಹುಮುಖ್ಯವಾದ ಅಂಶ. ಅದು ಉಭಯ ವಂಶಗಳ ತಾರಣವನ್ನ ಮಾಡುವ ಸಾಮರ್ಥ್ಯವಿರುವುದರಿಂದಲೇ ಪುತ್ರ ಶತಗುಣಂ ಪುತ್ರಿ ಎಂಬ ಸನ್ಮಾನಕ್ಕೆ ಕಾರಣಳಾಗಿದ್ದಾಳೆ. ಉದಾಹರಣೆಗೆ, ಯೋಗ್ಯನಾದ ಉತ್ತಾನಪಾದನಂತಹ ವರನನ್ನ ಪಡೆದಿದ್ದರಿಂದ ಧ್ರುವನಂತಹ ಉತ್ತಮ ಸಂತತಿಯನ್ನ ಪಡೆಯಲು ಕಾರಣವಾಯಿತು. ಧ್ರುವ ಹೆಸರಿಗೆ ತಕ್ಕಂತೆ ಧ್ರುವಸ್ಥಾನವನ್ನೇ ಪಡೆದು ಶಾಶ್ವತ ಕೀರ್ತಿಯನ್ನೇ ಹೊಂದಿ ಇಹಲೋಕದಿಂದ ತೆರಳುವಾಗ ತನಗಿಂತ ಮುಂಚೆಯೇ ಪುಷ್ಪಕ ವಿಮಾನದಲ್ಲಿ ಸ್ಥಿತಳಾದ ತಾಯಿಯನ್ನ ಕಂಡನು. ಸುನೀತಿಯ ಉತ್ತಮ ಶಿಕ್ಷಣದಿಂದಾಗಿಯೇ ಧ್ರುವನು ಭಗವಂತನನ್ನೇ ಕಾಣಲಿಲ್ಲವೇ? ಅದು ಕೇವಲ 6 ತಿಂಗಳಿನಲ್ಲಿ. ಇಂದಿಗೂ ಸುನೀತಿಯ ಹೆಸರು ಧ್ರುವ ಚರಿತ್ರೆಯಲ್ಲಿ ಮನೆ ಮಾತಾಗಿದೆ.
ಇನ್ನು ದಶರಥನಂತಹ ಯೋಗ್ಯ ವರನನ್ನು ಪಡೆದ ಕೈಕೇಯಿ ರಾಮನ ಪಟ್ಟಾಭಿಷೇಕಕ್ಕೆ ವಿಘ್ನ ಉಂಟು ಮಾಡಿದ ಕಾರಣದಿಂದ ನರಕಾದಿ ಅನರ್ಥವನ್ನ ಹೊಂದಲೇಬೇಕಾಗಿದ್ದರೂ ಭಗವಂತನಂತಹ ಶ್ರೇಷ್ಠ ಪುತ್ರನನ್ನ ಪಡೆದಿದ್ದರಿಂದ ಸ್ವರ್ಗಾದಿ ಉತ್ತಮ ಲೋಕವನ್ನೇ ಹೊಂದಿದಳು. ಇನ್ನು ರಾಮನಂತಹ ಮಗನ ಪಡೆದ ಕೌಸಲ್ಯ, ಲಕ್ಷ್ಮಣನನ್ನ ಪಡೆದ ಸುಮಿತ್ರ ಸಂತಾನೀಕ ಲೋಕವನ್ನೇ ನೇರವಾಗಿ ಹೊಂದಿದರು. ಕರ್ದಮರನ್ನ ಪಡೆದ ದೇವಹೂತಿ ಕಪಿಲ ನಾಮಕ ಭಗವಂತನನ್ನೇ ಪಡೆಯಲಿಲ್ಲವೇ? ಅತ್ರಿಯನ್ನು ಪಡೆದಂತಹ ಅನಸೂಯ ದತ್ತ ನಾಮಕನನ್ನೇ ಪಡೆಯಲಿಲ್ಲವೇ? ಗೆಳೆಯರೇ, ಹೆಣ್ಣನ್ನ ಪಡೆದು ಉತ್ತಮ ವರನಿಗೆ ಕನ್ಯಾ ಪ್ರದಾನ ಮಾಡಿಕೊಡುವುದು ಉತ್ತಮ ಶ್ರೇಷ್ಠ ಪರಂಪರೆ ಹಾಗೂ ತದ್ವರ ಮೋಕ್ಷಕ್ಕೆ ಕಾರಣವಾಗಿರುವಾಗ ಕನಿಷ್ಠವೆಂದು ತಿಳಿಯುವುದು ದೋಷಬುದ್ಧಿಯೇ ಹೊರತು ಶಾಸ್ತ್ರ ಸಮ್ಮತವಲ್ಲ. ಅದಕ್ಕೆ ಶಾಸ್ತ್ರಕಾರರು ಪುತ್ರ ಶತಗುಣಂ ಪುತ್ರಿ ಎಂದೇ ಉದ್ಘರಿಸಿ ನಮ್ಮ ಬುದ್ಧಿಯನ್ನ ತಿದ್ದಲಿಕ್ಕಾಗಿಯೇ ಉಪದೇಶಿಸಿದ್ದಾರೆ. ಶಾಸ್ತ್ರ ತಿಳಿಸಿದಂತೆ ನಡೆದಾಗಲೇ ಜೀವನ ಹಗುರವೂ ಆಗುತ್ತೆ, ಸಂತೋಷದಾಯಕವೂ ಆಗುತ್ತೆ, ಸಾರ್ಥಕವೂ ಆಗುತ್ತೆ. ಆ ದಿಶೆಯಲ್ಲಿ ಹರಿಗುರುಗಳು ನಮ್ಮನ್ನ ನಡೆಸಲೆಂದೇ ಪ್ರಾರ್ಥಿಸೋಣ. ಮತ್ತಷ್ಟು ಕುತೂಹಲಕಾರಿ ವಿಷಯಗಳೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿಯವರೆಗೆ ಜೈ ಹಿಂದ್, ಜೈ ಕರ್ನಾಟಕ.